ಅಪ್ಡೇಟ್ ಕೊಟ್ಟ Hombale films Kantara part one ಬಿಡುಗಡೆ ದಿನಾಂಕ ಘೋಷಣೆ. ಕಾಂತಾರ ಸಿನಿಮಾದ ಯಶಸ್ಸಿನ ಬಳಿಕ ಕಾಂತಾರ ಭಾಗ ಒಂದು ಚಿತ್ರ ಘೋಷಣೆ ಮಾಡಿದ್ದ hombale films ಈಗ ಅದೇ ಚಿತ್ರದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದೆ. ಈ ನಡುವೆ ಚಿತ್ರದ ನಾಯಕ ಮತ್ತು ನಿರ್ದೇಶಕ rishab shetty ಈಗಾಗಲೇ ಅದ್ದೂರಿ ಸೆಟ್ ಹಾಕಿ ಚಿತ್ರೀಕರಣ ನಡೆಸುತ್ತಿದ್ದಾರೆ. ಹೀಗಿರುವಾಗಲೇ ಇದೇ ಸಿನಿಮಾದಿಂದ ಈಗ ಬ್ರೇಕಿಂಗ್ ಸುದ್ದಿಯೊಂದು ಹೊರಬಂದಿದೆ. ಈ ಸಿನಿಮಾದ ಬಿಡುಗಡೆ ಯಾವಾಗ ಎಂಬ ಕೌತುಕವೂ ಹೊರಗಡೆ ಬಂದಿದೆ. ಅಂದಹಾಗೆ ಈ ಸಿನಿಮಾ ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಎರಡರಂದು ಬಿಡುಗಡೆಯಾಗಲಿದೆ. ಎರಡು ಸಾವಿರದ ಇಪ್ಪತ್ತೈದರ ದಸರಾದ ಸಮಯದಲ್ಲಿ ಬಿಡುಗಡೆಯಾಗಲಿದೆ. ರಾಷ್ಟ್ರ ಪ್ರಶಸ್ತಿ ವಿಜೇತ ಚಲನಚಿತ್ರ ಕಾಂತಾರ ನಿರ್ಮಾಪಕರು ಇಂದು ಈ ಬಗ್ಗೆ ಘೋಷಣೆ ಮಾಡಿದ್ದಾರೆ. ಕಾಂತಾರ ನಿರ್ಮಾಣ ಸಂಸ್ಥೆಯಾದ hombale films ಮುಂಬರುವ ಚಿತ್ರಕ್ಕಾಗಿ ಆಸಕ್ತಿದಾಯಕ ಪೋಸ್ಟರ್ ಅನ್ನು ಹಂಚಿಕೊಂಡಿದೆ. hombale films ಈಗಾಗಲೇ ಸಾಕಷ್ಟು ಸಿನಿಮಾಗಳನ್ನು ಮಾಡಿದೆ. ಈ ಪೈಕಿ ಕಾಂತಾರ ಸಿನಿಮಾ ಸಹ ಒಂದು. ಈಗ ಅದೇ ಸಿನಿಮಾ ಚಾಪ್ಟರ್ ಒಂದು ನಿರ್ಮಾಣದಲ್ಲಿ ತೊಡಗಿರುವ ಸಂಸ್ಥೆ ಈ ಚಿತ್ರಕ್ಕೂ ನೂರಾರು ಕೋಟಿ ಹಣ ಹಾಕುತ್ತಿದೆ. ಇದಕ್ಕೆ ತಕ್ಕಂತೆ ದೊಡ್ಡ ಕ್ಯಾನ್ವಾಸ್ನಲ್ಲಿಯೇ ಸಿನಿಮಾ ನಿರ್ಮಾಣ ಮಾಡಲಾಗುತ್ತಿದೆ. ಜೊತೆಗೆ ನಾಯಕ ಮತ್ತು ನಿರ್ದೇಶಕ rishab shetty ಈ ಸಿನಿಮಾ ಸಲುವಾಗಿ ಕೇರಳದ ಸಮರ ಕಲೆ ಕಲರಿಪಟ್ಟುವನ್ನು ತರಬೇತಿ ಪಡೆದಿದ್ದಾರೆ. ಕಾಂತಾರ ಸಿನಿಮಾ ಕೇವಲ ಹದಿನಾರು ಕೋಟಿ ಬಜೆಟ್ನಲ್ಲಿ ನಿರ್ಮಾಣವಾಗಿತ್ತು. ಹೀಗೆ ನಿರ್ಮಾಣವಾದ ಸಿನಿಮಾ ಯಾವುದೇ ಪ್ಯಾನ್ ಇಂಡಿಯಾ ಬಗ್ಗೆ ಕನಸು ಊಹಿಸಿರಲಿಲ್ಲ. ಕರ್ನಾಟಕದಲ್ಲಿ ಕನ್ನಡಿಗರು ಈ ಸಿನಿಮಾವನ್ನು ಎತ್ತಿ ಮೆರೆಸುತ್ತಿದ್ದಂತೆ ಪರಭಾಷಿಕರಿಗೂ ಈ ಸಿನಿಮಾ ಅದೇ ಪ್ರೀತಿ ತೋರಿಸಿದರು. ತಾನೇ ತಾನಾಗಿಯೇ ಈ ಸಿನಿಮಾ ಪ್ಯಾನ್ ಇಂಡಿಯಾ ಪಟ್ಟವನ್ನು ಅಲಂಕರಿಸಿತು. ಪರಭಾಷೆಗಳಿಗೆ ಡಬ್ ಆಗಿ ನೂರು ಕೋಟಿ ಬಾಚಿಕೊಂಡಿತು. ಒಟ್ಟಾರೆಯಾಗಿ ನಾನೂರು ಪ್ಲಸ್ ಕೋಟಿ ಗಳಿಕೆ ಕಂಡು ಹೊಸ ದಾಖಲೆ ಬರೆಯಿತು. ಹೀಗೆ ಈ ಸಿನಿಮಾ ಹಿಟ್ ಆಗುತ್ತಿದ್ದಂತೆ ಇದೇ ಸಿನಿಮಾದ ಸೀಕ್ವೆಲ್ ಅಥವಾ ಪ್ರೀಕ್ವೆಲ್ ಬಗ್ಗೆಯೂ ಚರ್ಚೆ ಶುರುವಾಯಿತು. ಇದೇ ಕಾಂತಾರದ ಪ್ರೀಕ್ವೆಲ್ ಘೋಷಣೆಯಾಯಿತು. ಕಳೆದ ವರ್ಷದ ನವೆಂಬರ್ ಇಪ್ಪತ್ತೇಳರಂದು ಚಿತ್ರದ ಫಸ್ಟ್ ಲುಕ್ ಜೊತೆಗೆ ಮೋಷನ್ ಪೋಸ್ಟರ್ ಸಹ ಬಿಡುಗಡೆ ಆಯಿತು. ದೊಡ್ಡ ಮಟ್ಟದ ಮೆಚ್ಚುಗೆ ಸಿಕ್ತು. ಭಾರತವೇ ಈ ಸಿನಿಮಾ ಸಲುವಾಗಿ ಕಾಯುತ್ತಿದೆ. ಹೀಗಿರುವಾಗ ಇದೇ ಚಿತ್ರದ ಅಧಿಕೃತ ಬಿಡುಗಡೆ ದಿನಾಂಕವನ್ನು ಘೋಷಣೆ ಮಾಡಲಾಗಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching video.